Audio Jungle. Audio Jungle.
ಪ್ರಿಯ ವೀಕ್ಷಕರೇ ನಮಸ್ಕಾರ. RASHTRA SHAKTI NEWS digital ಸುದ್ದಿವಾಹಿನಿಗೆ ಸ್ವಾಗತ. ನಾನು ಮಂಜುನಾಥ್. ಇವತ್ತು ನಾವು ಮುತ್ತಿನಕೊಪ್ಪ ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಕೊರ್ಲುಕೊಪ್ಪ ಗ್ರಾಮದಲ್ಲಿದ್ದೇವೆ. ಇಲ್ಲಿನ ವಂಶಪಾರಂಪರ್ಯ ನಾಟಿ ವೈದ್ಯರಾದಂತಹ ಶ್ರೀಯುತ ಮೋಹನ್ ಗೌಡ್ರವ್ರನ್ನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಇವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ.
ತಮ್ಮ ಒಂದು ಕಿರು ಪರಿಚಯನ ನಮ್ಮ ವಾಹಿನಿ ಮೂಲಕ ಸಾರ್ವಜನಿಕರಿಗೆ ತಿಳಿಸ್ಕೊಡಿ ಸರ್.
ನನ್ನ ಹೆಸರು ಮೋಹನ್ ಗೌಡ ಅಂತೇಳಿ, ವಂಶ ಪಾರಂಪರಿಕ ನಾಟಿ ವೈದ್ಯವನ್ನು ಮಾಡ್ತಾಯಿದ್ದೀನಿ. ನಮ್ಮ ಮುತ್ತಜ್ಜನ ಕಾಲದಿಂದನೂ ಮಾಡ್ಕೊಂಬಂದಂಥದ್ದು. ನಮ್ಮ ತಂದೆಯಿಂದನೂ ಇದನ್ನು ಮುಂದುವರ್ಸ್ಕೊಂಬಂದಿದ್ದೀನಿ. ನಾನು ಲಕ್ಷಾಂತರ ಜನಗಳ ಸೇವೆ ಮಾಡಿದ್ದೀನಿ. ಈ ಎಲ್ಲ ಕಾಯಿಲೆಗಳಿಗೂ, ಸಾಮಾನ್ಯಕ್ಕೆ ಗ್ಯಾಸ್ಟ್ರಿಕ್ಕು, ವಾತ, ಪಿತ್ತ ಕಾಮಾಲೆ, ಮೂಳೆ ಮುರಿದಕ್ಕೆ, ಡಿಸ್ಕ್ ಪ್ರಾಬ್ಲಮ್ಗಳಿಗೆ ಎಲ್ಲದಕ್ಕೂ ಔಷಧಿ ಮಾಡಿ ಗುಣಪಡಿಸಿದ್ದೀನಿ. ಎಲ್ಲ ನಮ್ಮ ಕರ್ನಾಟಕ ರಾಜ್ಯ ಅಲ್ಲದೆ ಹೊರ ರಾಜ್ಯಗಳಿಂದಲೂ ಸಹ ಬಂದು ಇಲ್ಲಿ ಗುಣಮುಖವಾಗಿ ಹೋಗ್ತಾ ಇದ್ದಾರೆ. ಪ್ರತಿ ಭಾನುವಾರ ಗುರುವಾರ ನಾನು ಬೆಳಗ್ಗೆ 8ರಿಂದ ಸಂಜೆ 4ರವರೆಗೂ ಜನರದ್ದು ಇದು ಮಾಡ್ತೇನೆ. ಅದರಲ್ಲಿ ನಾಳೆ ಸಂಡೇ ಬೆಳಗ್ಗೆ 8 ಗಂಟೆಯಿಂದನೂ ಸಂಜೆ 4 ಗಂಟೆವರೆಗೂ ನೋಡ್ತಾ ಇರ್ತೀನಿ.
ಸರ್, ನೀವು ಹೇಳಿದ್ರಿ ಈಗ ನೀವು ಈಗ ವಂಶ ಪಾರಂಪರ್ಯವಾಗಿ ನಾವು ನಾಟಿ ವೈದ್ಯನ ಮಾಡ್ಕೊಂಬರ್ತೀವಿ ಅಂತ. ನಿಮ್ಮ ಎಷ್ಟನೇ ವಯಸ್ಸಿನಲ್ಲಿ ನೀವು ಈ ನಾಟಿ ವೈದ್ಯಕ್ಕೆ ನೀವು ಪಾದಾರ್ಪಣೆ ಮಾಡ್ತೀರಾ?
ನನ್ನ 13ನೇ ವಯಸ್ಸಿನಲ್ಲಿ ಈ ನಾಟಿ ವೈದ್ಯಕ್ಕೆ ಪಾದಾರ್ಪಣೆ ಮಾಡಿದ್ದೀನಿ.
ಅಂದರೆ ಇದು ನಿಮ್ಮ ನಾಟಿ ವೈದ್ಯ ವಂಶ ಪಾರಂಪರ್ಯ ಅಂದರೆ ಇದು ಯಾರಿಂದ ಪ್ರಾರಂಭ ಆಗತ್ತೆ ಮೊದಲನೇದಾಗಿ?
ಪ್ರಾರಂಭ ನಮ್ಮ ಮುತ್ತಾತನಿಂದ ಆಗಿರೋದು. ನಾವು ಆಗುಂಬೆ ಮೂಲದವರು. ಅಲ್ಲಿಂದ ಈ ಕಡೆಗೆ ಈಗ ತುಂಬ ವರ್ಷಗಳ ಹಿಂದೆ ಬಂದಿರೋದು. ಆಗುಂಬೆ ಮೂಲ ನಮ್ಮದು ಬೆಳ್ಳೂರು ಮನೆತನ ಅಂತೇಳಿ, ನಾವು ಬರೀ ಪಂಡಿತ್ ಮನೆತನನೇ ಅದು ಹೆಸರುವಾಸಿಯಾಗಿದೆ ಹಿಂದಿನ ಕಾಲದಲ್ಲಿ. ಅಲ್ಲಿಂದ ನಮ್ಮ ಅಜ್ಜ ಕಲೀಲಿಲ್ಲ, ನಮ್ಮ ತಂದೆ ಕಲಿತರು. ತಂದೆಯಿಂದ ನಾನು ಕಲ್ತ್ಕೊಂಡಿದ್ದೀನಿ.
ಈಗ ನಿಮ್ಮಲ್ಲಿ ಯಾವ ಯಾವ ಕಾಯಿಲೆಗಳಿಗೆ ಔಷಧಿಗಳನ್ನ ಕೊಡ್ತೀರಿ?
ಮೂಳೆ ಮುರಿದಕ್ಕೆ, ಸ್ತನ ಕ್ಯಾನ್ಸರು, ಗರ್ಭಕೋಶ cancer, liver problem, heart problem, ಮತ್ತು ಪಿತ್ತ ಕಾಯಿಲೆಗಳಿಂದ ಬರೋಂಥ ಸಮಸ್ಯೆಗಳಿಗೆ, ನರಗಳಿಂದ ಬರೋಂಥ ಸಮಸ್ಯೆಗೆ, ಡಿಸ್ಸಲ್ಲಿ ವ್ಯತ್ಯಾಸಗಳಾಗೋಂಥದ್ದಕ್ಕೆ ಪ್ರತಿಯೊಂದಕ್ಕೂ ನಾವು ಔಷಧಿಗಳು ಮಾಡ್ತೀವಿ.
ಅಂದರೆ ಈಗ ಆಯುರ್ವೇದಿಕ್ಕನ್ನು ಮಾಡ್ತಾಯಿದ್ದೀರಾ, ಅಂದರೆ ನೀವು ಗಿಡಮೂಲಿಕೆಗಳನ್ನ ನೀವೇ ತಂದು ಸಿದ್ಧಪಡಿಸ್ಕೊಂಡು ಮಾಡ್ತೀರಾ ಅಥವಾ ಹೊರಗಡೆಯಿಂದ ತರ್ತೀರಾ?
ನಾವು ಹೊರಗಡೆಯಿಂದ ಯಾವುದನ್ನು ತರಲ್ಲ, ಅಂದರೆ ಗಿಡಮೂಲಿಕೆಗಳನ್ನ ಹೊರಗಡೆಯಿಂದ ತರಿಸ್ಕೊಳ್ತೀವಿ ಅಷ್ಟು ಬಿಟ್ಟರೆ ನಾವೇ ಎಲ್ಲ ಸಿದ್ಧ ಮಾಡಿ ರೆಡಿ ಮಾಡಿ ಕೊಡ್ತಾಯಿದ್ದೀವಿ.
ನೀವು ಏನು ಚಿಕಿತ್ಸೆನ ಮಾಡ್ತೀರಲ್ವಾ, ಎಷ್ಟು ದಿನಗಳಿಗೊಮ್ಮೆ ಮಾಡ್ತೀರಿ ಅಥವಾ ಯಾವ ರೀತಿ ಈಗ ನಿಮ್ಮನ್ನು ಸಾರ್ವಜನಿಕರು ಸಂಪರ್ಕಿಸಬೇಕು, ಬರಬೇಕು, ಅವ್ರನ್ನ ನಿಮ್ಮನ್ನು ಭೇಟಿ ಆಗಬೇಕು ಅನ್ನೋದಾದರೆ ಯಾವ ರೀತಿ ಅವ್ರು ನಿಮ್ಮನ್ನು ಭೇಟಿ ಆಗಬೇಕು, ಚಿಕಿತ್ಸೆ ವ್ಯವಸ್ಥೆ ಎಲ್ಲ ಹೇಗಿರುತ್ತೆ?
ನಾವು 15 ದಿನಕ್ಕೊಂದ್ಸಲ ಅವ್ರನ್ನ ಪೇಷಂಟ್ ಬರೋಕ್ಕೆ ಹೇಳ್ತೀವಿ. 15 ದಿನಕ್ಕಾಗಷ್ಟು ಔಷಧಿಗಳನ್ನ ಕಳಿಸಿರ್ತೀವಿ, ಕೊಟ್ಟಿರ್ತೀವಿ. ಆಮೇಲೆ ಅದನ್ನು <clears throat> ಭೇಟಿ ಆಗೋದು ಭಾನುವಾರ ಗುರುವಾರ ಬರಲಿಕ್ಕೆ ಹೇಳ್ತೀವಿ. ಮಿಕ್ಕಿದ್ದು ಎಮರ್ಜೆನ್ಸಿ ಆಕ್ಸಿಡೆಂಟು ಇಂಥ ಕೇಸ್ಗಳಿದ್ದರೆ ಮಧ್ಯದಲ್ಲಿ ನಾನು ಊರಿನಲ್ಲಿದ್ದರೆ ತಕ್ಷಣ ಬಂದು ಹೋಗ್ಬೋದು, ಅವರು ಟ್ರೀಟ್ ಮಾಡಿ ಕಳಿಸ್ತೀವಿ.
ಅಂದರೆ ಈಗ ನಿಮ್ಮ ಔಷಧಿಯ ವ್ಯವಸ್ಥೆ, ಈಗ ಬರ್ತಕ್ಕಂಥ ಒಂದು ವಾಹನ ವ್ಯವಸ್ಥೆ, ಎಲ್ಲಿಂದ ಎಲ್ಲಿಗೆ ಬರಬೇಕು, ನಿಮ್ಮನ್ನು ಭೇಟಿ ಆಗಬೇಕಂದ್ರೆ ಯಾವ ಊರಿಗೆ ಬರಬೇಕು?
ನಂದು ಚಿಕ್ಕಮಗಳೂರು ಡಿಸ್ಟಿಕ್ಕು, NR Pura taluk. ಇಲ್ಲಿ ಶಿವಮೊಗ್ಗದಿಂದ 35 ಕಿಲೋಮೀಟ್ರ್ ಆಗುತ್ತೆ. ನರಸಿಂಹರಾಜಪುರ ರಸ್ತೆಯಲ್ಲಿ ಶಿವಮೊಗ್ಗದಿಂದ 35 ಕಿಲೋಮೀಟ್ರಲ್ಲಿ ನನ್ನ ಊರಿದೆ, ಹಳ್ಳಿ. ಅಲ್ಲಿವರೆಗೂ ಮೇಯ್ನ್ ರೋಡಲ್ಲಿ ಬಸ್ಸಿನ ವ್ಯವಸ್ಥೆ ಇದೆ. ಅಲ್ಲಿಂದ ಮತ್ತೆ ವಾಪಸ್ ಒಂದು 500 ಮೀಟ್ರ್ ಮುಂದೆ ಬರಬೇಕಾಗತ್ತೆ ಸಣ್ಣ ರಸ್ತೆಯಲ್ಲಿ.
ಯಾವ ಊರು, ಊರಿನ ಹೆಸರು?
ಕೊರಲಕೊಪ್ಪ ಅಂತ, ಕೊರಲಕೊಪ್ಪ.
ಓಕೆ, ಈಗ ನಿಮಗೆ ಸಾರ್ವಜನಿಕರು ಭೇಟಿಯಾಗಿ ವಾರದಲ್ಲಿ ಎಷ್ಟು ದಿನಗಳ ಕಾಲ ನೀವು ಔಷಧಿನ ಕೊಡ್ತೀರಿ? ಯಾವ ಯಾವ ವಾರಗಳು ಕೊಡ್ತೀರಿ ಔಷಧಿನ? ಯಾವ ಸಮಯದಲ್ಲಿ ಕೊಡ್ತೀರಿ?
ಗುರುವಾರ ಮತ್ತು ಭಾನುವಾರ 2 ದಿನಗಳಲ್ಲಿ ಫುಲ್ ಡೇ ಇರ್ತೇನೆ. ಮಿಕ್ಕಿದ ದಿನಗಳಲ್ಲಿ ಬೆಳಗ್ಗೆ 8ರಿಂದ 9 ಗಂಟೆವರೆಗೂ ಇರ್ತೇನೆ. ಮಧ್ಯೆ ಯಾರಾದರೂ ಎಮರ್ಜೆನ್ಸಿ ಏನಾದರೂ ಆಕ್ಸಿಡೆಂಟು ಇಂಥದ್ದು ಏನಾದ್ರು ಆಯಿತು ಅಂತ ಹೇಳಿದ್ರೆ ತಕ್ಷಣ ಬರ್ಲಿಕ್ಕೆ ಹೇಳ್ತೀವಿ, ಟ್ರೀಟ್ ಮಾಡಿ ಕಳಿಸ್ತೀವಿ.
ಈಗ ನಿಮ್ಮಲ್ಲಿ ಏನಾದರೂ ಔಷಧ ಚಿಕಿತ್ಸೆನ ತಗೋಬೇಕು ಅಂದರೆ ಮುಂಚಿತವಾಗಿಯೇ ನಿಮ್ಮಲ್ಲಿ ಅಪಾಯಿಂಟ್ಮೆಂಟ್ ತೊಗೋಬೇಕಾ?
ಏನಿಲ್ಲ,
ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೋಬೇಕಾ ಅಥವಾ ಯಾವ ರೀತಿ ಅನ್ನೋದ್ರ ಬಗ್ಗೆ ಒಂದಿಷ್ಟು ತಿಳಿಸ್ಕೊಡಿ.
ಅದೆಲ್ಲ ಏನಿಲ್ಲ. ಅವರು ನಾನು ವಾರಗಳಲ್ಲಿ ಏನಿರ್ತೀನಿ ಅವಾಗ ಬಂದುಬಿಟ್ಟು ಅವ್ರನ್ನ ನೇಮನ್ನು ತಗೊಳ್ತೇನೆ. ಯಾರು ಫಸ್ಟ್ ಬಂದಿರ್ತಾರೆ ಅವ್ರನ್ನ ಫಸ್ಟ್ ಟ್ರೀಟ್ ಮಾಡ್ತಾ ಹೋಗ್ತೇನೆ. ಎಮರ್ಜೆನ್ಸಿ ಸೀರಿಯಸ್ ಇದ್ದವ್ರನ್ನ ಫಸ್ಟಿಗೆ ಟ್ರೀಟ್ ಮಾಡಿ ಕಳಿಸ್ಬಿಡ್ತೀವಿ.
ಈಗ ಒಂದು ವೇಳೆ ದೂರದ ಊರಿಂದ ಬರ್ತಕ್ಕಂಥವರಿಗೆ ಅವ್ರೀಗ ನಿಮ್ಮ ಮುಂಚಿತವಾಗಿ ನಿಮ್ಮ ಹತ್ರ ಅಪಾಯಿಂಟ್ಮೆಂಟ್ ಅಥವಾ ಫೋನ್ ಮೂಲಕ ಅಪಾಯಿಂಟ್ಮೆಂಟ್ ತೊಗೊಳೋದಾಗ್ಬೋದು, ಈ ರೀತಿನೆಲ್ಲ ಮಾಡ್ಬೋದಾಗತ್ತಾ?
ಇಲ್ಲ ಇಲ್ಲ, ಹಾಗೇನಿಲ್ಲ. ಇಲ್ಲಿ ಬಂದು ಎಂಟ್ರಾದಮೇಲೆ ನಾನು ಅವರು ಹೆಸರು ತೊಗೊಂಬಿಟ್ಟು ಅವ್ರನ್ನ ಟ್ರೀಟ್ ಮಾಡ್ತೇನೆ.
ಅಲ್ಲ, ಈಗ ಅವ್ರಿಗೆ ಬರ್ಲಿಕ್ಕೆ ಲೇಟ್ ಆಗ್ಬೋದು, ಒಂದು ವೇಳೆ ಬರೋಕ್ಕೆ ಲೇಟ್ ಆಗ್ತದೆ ಅಂಥ ಸಂದರ್ಭಗಳಲ್ಲಿ ಮುಂಚಿತವಾಗಿ ಫೋನ್ ಮಾಡೋ ವ್ಯವಸ್ಥೆ, ಫೋನ್ ಮಾಡಿ ತಿಳಿಸ್ತಕ್ಕಂಥ ವ್ಯವಸ್ಥೆ ಏನಾರು ಇದೆಯಾ?
ಸರಿ, ಅದೇನಾದರೂ ಅಕಸ್ಮಾತು ತುಂಬ ದೂರದವರಾದರೆ ಅವ್ರಿಗೆ ಮಧ್ಯದಲ್ಲಿ ಬೇರೆಯವ್ರನ್ನ ನಿಲ್ಲಿಸ್ಬಿಟ್ಟು ಟ್ರೀಟ್ ಮಾಡಿ ಕಳಿಸ್ತೀವಿ.
ಒಟ್ಟು ಅವ್ರು ನೀವು ಹೇಳೋದು ಹೇಗೆ ಅಂದರೆ ಇಲ್ಲಿಗೆ ಬರಬೇಕು, ಅವರು ನೇರವಾಗಿ ಇಲ್ಲಿಗೆ ಬರಬೇಕು, ಫೋನಿನ ವ್ಯವಸ್ಥೆ ಮುಂಚಿತವಾಗಿ ನಾವು ಯಾವುದೇ ಅಪಾಯಿಂಟ್ಮೆಂಟನ್ನು ತೊಗೊಳಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು ಹೌದು.
ಓಕೆ, ಒಟ್ಟಾರೆ ಹೇಳೋದಾದರೆ ಈಗ ಇಲ್ಲಿ ಯಾವೆಲ್ಲ ಜಿಲ್ಲೆಗಳಿಂದ ಯಾವೆಲ್ಲ ರಾಜ್ಯಗಳಿಂದ ಬಂದು ತಮ್ಮಲ್ಲಿ ಚಿಕಿತ್ಸೆಯನ್ನು ಪಡೆದಿದ್ದಾರೆ ಗೌಡ್ರೆ?
ಇಲ್ಲಿ ಸಾಮಾನ್ಯಕ್ಕೆ ನನ್ನ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬಂದಿದ್ದಾರೆ, ಕೇರಳದಿಂದ ಬರ್ತಾರೆ. ಅಲ್ಲಿ ಅವರು ರಿಲೇಷನ್ಗಳು ನಮ್ಮ ಕರ್ನಾಟಕದಲ್ಲಿರೋರು ಅಲ್ಲಿಂದ ಕರೆಸ್ಕೊಂಡು ಇಲ್ಲಿ ಟ್ರೀಟ್ ಮಾಡಿಸ್ಕೊಳ್ತಾರೆ. ಆಂಧ್ರ ತಮಿಳ್ನಾಡಿಂದನೂ ಬರ್ತಾರೆ. ಅವರೆಲ್ಲ ಇಲ್ಲಿ ಅವ್ರ ರಿಲೇಷನ್ ಎಲ್ಲ ಇಲ್ಲಿ ನಮ್ಮ ಏರಿಯಾದಲ್ಲೇ ಇದ್ದಾರೆ. ಅವರು ಅಲ್ಲೆಲ್ಲ ಆಗದಿದ್ದನ್ನು ನೋಡಿಬಿಟ್ಟು ಇಲ್ಲಿ ಕರ್ಸ್ಕೊಂಬಿಟ್ಟು ಅವರು ಟ್ರೀಟ್ಮೆಂಟಿಗೆ ಕರ್ಕೊಂಬರ್ತಾರೆ.
ಈಗ ನೀವು ಕಂಡಂತೆ ಯಾವೆಲ್ಲ ಚಿಕಿತ್ಸೆಗೆ ಅಂದರೆ ಅತಿ ಹೆಚ್ಚು ಯಾವ ಕಾಯಿಲೆಗೆ ನೀವು ಚಿಕಿತ್ಸೆ ಮಾಡಿದ್ದೀರಾ?
ಸಾಮಾನ್ಯಕ್ಕೆ ಕೈಕಾಲು ಮುರಿತಕ್ಕೆ ಮತ್ತು ವಾಪಸ್ಸು ಈ disc problem, liver problem, asthma ಇವೆಲ್ಲ ಜಾಸ್ತಿ ಇರುತ್ತೆ. ಎಲ್ಲ ಕಾಯಿಲೆಗಳನ್ನು ಸಂಪೂರ್ಣ ಗುಣಪಡಿಸ್ಬೋದು.
ಸಂಪೂರ್ಣ ಗುಣ ಅಂತಂದರೆ ಯಾವ ರೀತಿ ನೀವು ಗ್ಯಾರಂಟಿನ ಕೊಡಲಿಕ್ಕೆ ಇಷ್ಟಪಡ್ತೀರಾ?
ನಾವು ಗಿಡಮೂಲಿಕೆ ಔಷಧಿಲಿ ಅದು ಅಷ್ಟು ಶಕ್ತಿ ಇದೆ, ಅದು ಭರವಸೆ ಮೇಲೆ ನಾವು ಕೊಡ್ತೀವಿ ಅದನ್ನು.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಮ್ಮೊಂದಿಗೆ ಇದ್ದರು ಮೋಹನ್ ಗೌಡರು. ಇವರು ವಂಶ ಪಾರಂಪರ್ಯ ನಾಟಿ ವೈದ್ಯರು. ಇವತ್ತು ನಮ್ಮ ಸಂದರ್ಶನದಲ್ಲಿ ಭಾಗವಹಿಸೋದಕ್ಕೆ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಸರ್, ನಿಮ್ಮ ಬಿಡುವಿನ ಸಮಯನ ನಮಗೆ ಕೊಟ್ಟಿದ್ದೀರಾ, ಹಾಗಾಗಿ ತಮಗೆ ಧನ್ಯವಾದಗಳು ಸರ್.
ಧನ್ಯವಾದ.